ನಮಸ್ಕಾರ, welcome to YoYo TV Kannada. Fire brand Basanagouda Patil Yatnal ಯಾವಾಗ ಯಾರ ಪರ ಬ್ಯಾಟಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಈಗ ಬಿಜೆಪಿಯಿಂದ ಉಚ್ಚಾಟನೆ ಆಗಿರೋ yatnal ಏಕಾಂಗಿ ಆಗಿದ್ದಾರೆ. ಮೊದಲೇ ಪಕ್ಷದಲ್ಲಿ ಇದ್ದಾಗಲೇ ಪಕ್ಷದ ನಾಯಕನನ್ನೇ ಟೀಕಿಸುವ yatnal ಬೇರೆ ಪಕ್ಷದವರಿಗೆ ಶಭಾಷ್ಗಿರಿ ನೀಡ್ತಿದ್ರು. ಅದೇ ರೀತಿ ಈಗ ಪಕ್ಷದಿಂದ ಆಚೆ ಬಂದ್ಮೇಲೆ ಕೆಲಸ ಮುಂದುವರಿಸಿದ್ದಾರೆ ಎನ್ನಬಹುದು. ಇಂತಹ ವಿಚಾರದಲ್ಲಿ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗಿರೋ yatnal ಮತ್ಯಾಕೆ ಹೀಗೆ ಹೇಳ್ತಿದ್ದಾರೆ ಎಂಬುದು ಈಗ ಪ್ರಶ್ನೆಯಾಗಿದೆ. ಹಾಗಾದ್ರೆ ಈಗ yatnal ಯಾರ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಗೊತ್ತೇ? ಈ ವರದಿಯಲ್ಲಿ ತೋರಿಸ್ತೇವೆ ನೋಡಿ. ಹೌದು, ಬಿಜೆಪಿಯಿಂದ ಇತ್ತೀಚೆಗೆ ಉಚ್ಚಾಟನೆಗೊಂಡಿರುವ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ yatnal ಇದೀಗ ಹೊಸ ಬಾಂಬ್ ಒಂದನ್ನ ಸಿಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪರ ಮಾತನಾಡಿರುವ yatnal ಮಾತಿನ ಮರ್ಮವೇನು ಎಂಬುದು ಇದೀಗ ಅನುಮಾನ ಹುಟ್ಟಿಸಿದೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರದ ಕುರಿತು ಕೆಲವು ಗೊಂದಲಗಳಿವೆ. ಹೀಗಿರುವಾಗ ಈ ಬಗ್ಗೆ ಹಲವು ನಾಯಕರು ಬಹಿರಂಗವಾಗಿ ಹೇಳಿಕೆ ನೀಡುತ್ತಲೇ ಇದ್ದಾರೆ. ಈಗ ಈ ಹೊತ್ತಲ್ಲೇ ಬಸವನಗೌಡ ಪಾಟೀಲ್ yatnal ಮಾತನಾಡಿರುವುದು ಅಚ್ಚರಿ ಮೂಡಿಸಿದೆ. ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಇಳಿಸೋಕೆ ಪ್ಲಾನ್ ನಡೆದಿದೆ. ಹಾಗೆ ನನ್ನ ಉಚ್ಚಾಟನೆ ಹಿಂದೆಯೂ ಕೂಡ ಷಡ್ಯಂತ್ರ ಇದೆ. ನನ್ನ ಉಚ್ಚಾಟನೆ ಹಿಂದೆ ಕಾಂಗ್ರೆಸ್ನ ಮಹಾನಾಯಕ ಇದ್ದಾನೆ. ಕಾಂಗ್ರೆಸ್ ಒಡೆದು ಬರ್ತೀವಿ ಎಂದು ಭರವಸೆ ಕೊಟ್ಟ ಬಳಿಕ ನನ್ನ ಉಚ್ಚಾಟನೆ ನಡೆದಿದೆ ಎಂದು ಹೊಸ ಬಾಂಬ್ ಹಾಕಿದ್ದಾರೆ. ಅಲ್ಲದೆ yatnal ಪಕ್ಷದಲ್ಲಿ ಇರೋವರೆಗೂ ಯಾವರಿಗೆ ಬರೋಕೆ ಆಗುವುದಿಲ್ಲ. yatnal ಕಟ್ಟ ಹಿಂದೂ, ಅವನನ್ನ ಹೊರ ಹಾಕುವವರೆಗೂ ಯಾರೂ ಬರೋಲ್ಲ ಎಂದು ನನ್ನ ಉಚ್ಚಾಟನೆಯನ್ನ ಮಾಡಿಸಿದ್ದಾರೆ. ದೆಹಲಿಯಲ್ಲಿ ಈ ಬಗ್ಗೆ ಚರ್ಚೆ ಕೂಡ ಇದೆ. ಆದ್ರೆ ಅದು ಫೇಲ್ ಆಗಿದೆ. ಏಕೆಂದ್ರೆ ಆ ಮಹಾನಾಯಕನ ಹಿಂದೆ ಯಾರಿಲ್ಲ ಎಂದು ಗೊತ್ತಾಗಿ ಕೈ ಬಿಟ್ಟಿದ್ದಾರೆ. ಆ ಮಹಾನಾಯಕನ ಹಿಂದೆ 10 ಶಾಸಕರು ಕೂಡ ಇಲ್ಲ. ಸಿದ್ದರಾಮಯ್ಯನನ್ನ ಇಳಿಸ್ತೀನಿ ಅನ್ನೋದು ಅಷ್ಟು ಸುಲಭವಲ್ಲ. ಅವರನ್ನ ಟಚ್ ಮಾಡೋಕ್ಕೂ ಇವನಿಗೆ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷದ ಕೊನೆಯ ಮೊಳೆ ಸಿದ್ದರಾಮಯ್ಯ, ಅವರ ಹಿಂದೆ ಎಲ್ಲಾ ಶಾಸಕರು ಇದ್ದಾರೆ ಎಂದು ಸಿದ್ದರಾಮಯ್ಯ ಪರ yatnal ಅಚ್ಚರಿಯ ಮಾತುಗಳನ್ನ ಆಡಿದ್ದಾರೆ. ಒಟ್ಟಾರೆ ಈ ಮೂಲಕ yatnal ಆಡಿರುವ ಮಾತುಗಳು ಈಗ ಕಾಂಗ್ರೆಸ್ ವಲಯದಲ್ಲಿ ಬಹುಚರ್ಚಿತವಾಗಿ ಹರಡಿವೆ ಎನ್ನಬಹುದು. ಯಾವಾಗಲೂ ಡಿಸಿಎಂ dk shivakumar ಅವರತ್ತ ಬೆರಳು ಮಾಡಿ ತೋರಿಸುವ yatnal ನಡೆಯಲ್ಲಿ ಈ ಮಾತುಗಳು ಇನ್ನಷ್ಟು ಶಾಕ್ ನೀಡಿವೆ. ಈ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಡಿಸಿಎಂ dk shivakumar ಏನು ಪ್ರತಿಕ್ರಿಯೆ ನೀಡ್ತಾರೆ ಎನ್ನುವುದು ಇನ್ನಷ್ಟು ಕುತೂಹಲಕಾರಿಯಾಗಿದೆ. ಈ ಬಗ್ಗೆ ಮುಂದಿನ ವರದಿಯಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.